ಹರಿಯುವ ನೀರು, ಹರಿಯುವ ನೀರು ಇಳಿಜಾರಿರುವ ಎಡೆ, ಹರಿಯುವ ನೀರು ಇಳಿಜಾರಿರುವೆಡೆ ಹರಿಯುವುದು ಸಹಜವಯ್ಯ, ಹರಿಯುವುದು ಸಹಜವಯ್ಯ. ಹರಿವ ಮನ, ಹರಿವ ಮನ ಹರೆಯದ ನೀರೇ ಎದುರಾದೊಡೆ ಹರಿಯುವುದು ಸಹಜವಯ್ಯ. ಹರೆಯದ ನೀರೇ ಎದುರಾದೊಡೆ ಹರಿವ ಮನ ಜಾರುವುದು ಸಹಜವಯ್ಯ, ಜಾರುವುದು ಸಹಜವಯ್ಯ. ಹರಿವ ಮನ ನೀರಿನೊಲು ಹರಿದಡೆಂತಯ್ಯ, ಹರಿವ ಮನವ ತರಿದು ಇಕ್ಕಲು, ಹರಿವ ಮನವ ತರಿದು ಇಕ್ಕಲು ಶರಣರ ನಡೆ ನುಡಿಗಳನ್ನು ಬದುಕಿನಲಿ, ಶರಣರ ನಡೆ ನುಡಿಗಳನ್ನು ಬದುಕಿನಲಿ ಅರಗಿಸಿ, ಬದುಕಿನಲ್ಲಿ ಅರಗಿಸಿ ಅಳವಡಿಸಿಕೊಳ್ಳಬೇಕಯ್ಯ, ಅಳವಡಿಸಿಕೊಳ್ಳಬೇಕಯ್ಯ ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಹರಿವ ನೀರು ಇಳಿಜಾರು ಇರುವ ಎಡೆ ಹರಿವುದು ಸಹಜವಯ್ಯ. ಇದು ನಿಸರ್ಗ ನಿಯಮ, ನಿಸರ್ಗ ಲಕ್ಷಣ. ಈ ಪೃಥ್ವಿಯ ಮೇಲೆ ಹುಟ್ಟಿದವರೆಲ್ಲರಿಗೂ, ಮನುಷ್ಯರೆಲ್ಲರಿಗೂ ಗೊತ್ತಾಗುವಂಥ ಮಾತಿದು. ಈಗಾಗಲೇ ನಾನು ಅನೇಕ ಬಾರಿ ಹೇಳಿದ್ದೇನೆ, ವಚನಗಳಲ್ಲಿ ಮೊದಲು ಗೊತ್ತಿರುವ ವಿಷಯವನ್ನು ನಾವು ಹೇಳಬೇಕು. ಬಸವಾದಿ ಶರಣರು ಅದನ್ನೇ ಮಾಡಿದ್ದಾರೆ. ಲೌಕಿಕ ಕಣ್ಣಿಗೆ ಕಾಣುವ ಗೋಚರ ವಿಷಯಗಳನ್ನು ಹೇಳಿಕೊಂಡು ಅಗೋಚರ ವಿಷಯದೆಡೆಗೆ ಹೋಗುವಂತಹದ್ದು ವಚನಶಾಸ್ತ್ರದ, ವಚನ ಸಾಹಿತ್ಯದ ವೈಶಿಷ್ಟ್ಯ. ಈಗಿಲ್ಲಿ ಹರಿವ ನೀರು ಇಳಿಜಾರು ಇರುವ ಎಡೆ ಹರಿಯುವುದು ಸಹಜವಯ್ಯ. ಇದನ್ನು ವಿವರಣೆ ಮಾಡುವಂಥ ಅವಶ್ಯಕತೆ ಏನೂ ಇಲ್ಲ ಯಾರಿಗೂ. ಒಟ್ಟಾರೆ ನೀರು ನಿಂತಲ್ಲಿ ನಿಲ್ಲುವುದಿಲ್ಲ, ಚಂಚಲ. ಎಲ್ಲಿ ತಗ್ಗಿದೆಯೋ ಎಲ್ಲಿ ಇಳಿಜಾರಿದೆಯೋ ಅತ್ತ ಹರಿಯುವಂತಹದ್ದು ಅದರ ಸಹಜ ಲಕ್ಷಣ. ನಿಂತಲ್ಲಿ ನೀರು ನಿಲ್ಲುವುದಿಲ್ಲ. ಆದರೆ ಅದಕ್ಕೆ ನಿಲ್ಲಬೇಕಾಗಿದ್ದರೆ ಹೊಂಡ ಕೆರೆಗಳನ್ನು ಮಾಡಬೇಕು ಅಷ್ಟೇ, ಬಾವಿಗಳನ್ನು ಮಾಡಬೇಕಷ್ಟೇ. ಆದರೆ ಸಹಜವಾಗಿ ನಿಸರ್ಗದಲ್ಲಿ ಬಿದ್ದ ನೀರು ಜಾರಿ ಜಾರಿ ಹರಿದು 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 ಹೋಗುವಂತಹದ್ದು ಅದರ ನೈಸರ್ಗಿಕ ಲಕ್ಷಣ. ಇಂಥ ನೀರಿಗೆ ನಾನು ಈ ಮನವನ್ನು, ನಮ್ಮ ಮನವನ್ನು ನಾನು ಹೋಲಿಸಿದ್ದೇನೆ ಇಲ್ಲಿ. ಅಂದರೆ ಆ ನೀರು ಹೇಗೆ ಹರಿತಾ ಇದೆಯಲ್ಲ, ಅದೇ ರೀತಿಯಾಗಿ ನಮ್ಮ ಮನಸ್ಸು ಸಹಿತ ಯಾವಾಗಲೂ ಪ್ರತಿ ಕ್ಷಣ ಒಂದು ಸೆಕೆಂಡಿನಲ್ಲಿ 60 ಭಾಗ ಮಾಡಿದರೂ ಸಹಿತ ಆ ಸಮಯದಲ್ಲಿಯೂ ಅದು ಸ್ಥಿರವಾಗಿ ಇರುವುದಿಲ್ಲ. ಪ್ರತಿಯೊಬ್ಬರ ಅನುಭವಕ್ಕೂ ಬರುವಂಥ ಮಾತಿದು. ನಾನಿಲ್ಲಿ ಮಾತನಾಡುತ್ತಿದ್ದೇನೆ, ನನ್ನ ಮನೆಯ ನೆನಪನ್ನು ನಾನು ಮಾಡಿಕೊಳ್ಳಬಹುದು, ಅಷ್ಟು ಚಂಚಲವಾದಂಥ ನಮ್ಮ ಮನಸ್ಸು.
ನಾನಿಲ್ಲಿ ಮಾತನಾಡ್ತಿದ್ದೇನೆ, ಉಪನ್ಯಾಸ ನೀಡುತ್ತಿದ್ದೇನೆ, ಮತ್ತೊಬ್ಬರು ನೆನಪನ್ನು ಮಾಡಿಕೊಳ್ಳಬಹುದು. ಹೀಗೆ ಆ ಹರಿಯುವ ಮನ, ಹರಿಯುವ ನೀರು ಎಲ್ಲ ಒಂದೇ ಗುಣವನ್ನು ಪಡ್ಕೊಂಡಿದ್ದಾವು. ಆ ನೀರಿಗೆ ಇನ್ನೂ ಸ್ವಲ್ಪ ಸ್ಥಳಾವಕಾಶ ಬೇಕು, ಸಮಯ ಬೇಕು, ಆದರೆ ಮನಸ್ಸಿಗೆ ಮಾತ್ರ ಸಮಯ ಬೇಕಾಗೇ ಇಲ್ಲ. ಅದನ್ನು ಲೆಕ್ಕಕ್ಕೆ ಇಡುವುದೇ ದುಸ್ತರವಾಗ್ತಾ ಇದೆ, ಅಷ್ಟು ಚಂಚಲವಾದಂಥ ಮನಸ್ಸು. ಅದಕ್ಕಾಗಿ ನಮ್ಮ ತತ್ವಜ್ಞಾನಿಗಳು ಈ ಮನಸ್ಸನ್ನು ಮಂಗನಿಗೆ ಹೋಲಿಸಿದ್ದಾರೆ. ಅಂದರೆ ಮಂಗನಂಥ ಚಂಚಲವಾದ ಪ್ರಾಣಿ ಇದ್ದಂತೆ ಈ ಮನಸ್ಸು ಇದೆ ಅನ್ನುವಂಥದ್ದು ತತ್ವಜ್ಞಾನಿಗಳ ಮಾತು. ಇದು ನಿಜಕ್ಕೂ ನಿಜವೂ ಹೌದು, 100ಕ್ಕೆ 100 ನಿಜ. ಹಾಗಾದ್ರೆ ಇಲ್ಲೇ ಹರಿಯುವ ನೀರು ಇಳಿಜಾರು ಇರುವ ಎಡೆ, ಇಳಿಜಾರು ನೋಡ್ರಿ, ಆ ಸಂಗೀತದಲ್ಲಿ ನೀವೆಲ್ಲ ಕೇಳಿದ್ರಿ, ಜಾರು ಜಾರು ಅಂದಾಗ ಬರೀ ಜಾರ್ಕೊಂಡು ಹೋಗ್ಬಿಡ್ತು ಹಂಗ ಅದು. ಆ ಇಳಿಜಾರಿರುವ ಎಡೆ ಹರಿಯುವುದು ಸಹಜವಯ್ಯ. ಹರಿಯುವ ಮನ, ನಮ್ಮ ನಿಮ್ಮ ನಮ್ಮ ಎಲ್ಲರ ಮನಸ್ಸು, ಎಲ್ಲ ಗಂಡು ಹೆಣ್ಣುಗಳ ಮನಸ್ಸು, ಈ ಜಗತ್ತಿನಲ್ಲಿ ಹುಟ್ಟಿದ ಎಲ್ಲ ಪುರುಷ ಸ್ತ್ರೀಯರ ಮನಸ್ಸುಗಳು ಹರಿಯುವ ನೀರಿನಂತೆಯೇ ಇದ್ದಾವೆ, ಹರಿಯುವ ನೀರಿನಂತೆ ಇದ್ದಾವೆ. ಹರಿಯುವ ಮನ ಪುರುಷರಿಗೆ ಕಂಡಾಗ, ಪುರುಷರಿಗೆ ನಾನು ಹೇಳುವಂಥ ಮಾತಿಲ್ಲೇ, ಹರಿಯುವ ಮನ ಹರೆಯದ ನೀರೇ, ನೀರೇ ಎಂದರೆ ಸುಂದರಿ, ಸುಂದರವಾದ ಹುಡುಗಿ, ಹದಿ ವಯಸ್ಸಿನ ಹುಡುಗಿ, ಷೋಡಸಿ ಎಂದು ಕರೆಯುತ್ತಾರೆ. ನೀವು ಪ್ರತಿನಿತ್ಯ ನೋಡಬಹುದು. ಈಗೀಗಂತರೂ ನಮ್ಮ ಕಾಲೇಜ ಹುಡುಗಿಯರನ್ನು ನೀರೆಯರನ್ನು ನೋಡಿಬಿಟ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಸಹಿತ ಮನಸ್ಸು ಚಂಚಲವಾಗ್ತಾ ಇದೆ. ತಮಗೆಲ್ಲ ಗೊತ್ತಿರುವಂಥ ವಿಷಯವೇ ಇದು, ಮುಚ್ಚಿಡುವ ವಿಷಯವೇನೂ ಅಲ್ಲ. ಆದರೆ ಮನಸ್ಸು ಚಂಚಲವಾಗಿದೆ. ಚಂಚಲವಾದ ತಕ್ಷಣ ಆ ನೀರೆಯನ್ನು ಕಂಡ ತಕ್ಷಣ ಮನಸ್ಸನ್ನು ಜಾರಿಸುವಂತಹದ್ದು ಶಿಷ್ಟರ ಲಕ್ಷಣವಲ್ಲ, ಅದು ದುಷ್ಟರ ಲಕ್ಷಣವಾಗ್ತಾ ಇದೆ. ಆದರೆ ಏನು ಮಾಡಬೇಕು? ಮನಸ್ಸು ಜಾರಿ ಹೋಗ್ತಾ ಇದೆ, ಮನಸ್ಸು ಜಾರಿ ಹೋಗ್ತಾ ಇದೆ. ಜಾರಿ ಹೋಗುವಂತಹದ್ದು ಸಹಿತ ಆ ನೀರಿನಂತೆಯೇ ಹೇಗೆ ಇಳಿಜಾರಿದ್ದ ಕಡೆ ಹರಿಯುತ್ತದೆಲ್ಲ, ಸಹಜವಲ್ಲ, ಅದೇ ರೀತಿ ಸಹಜವಾಗುತ್ತದೆ. ಆ ಸಹಜವಾಗಿರುವುದನ್ನು ನಾವು ತಡೆ ಹಿಡಿಯಲಿಕ್ಕೆ ಶಕ್ತಿ ಇದೆ. ಆ ಭಗವಂತ ನಮಗೆ ಬುದ್ಧಿಶಕ್ತಿ ಕೊಟ್ಟಿದ್ದಾನೆ. ಅಂಥ ಒಂದು ವಿಶಿಷ್ಟ ಗುಣ ಸಭ್ಯ ನಾಗರಿಕರಲ್ಲಿ, ಸುಸಂಸ್ಕೃತ ನಾಗರಿಕರಲ್ಲಿ ಇದ್ದೇ ಇರುತ್ತದೆ. ದುಷ್ಟರಲ್ಲಿ ಅದು ಇರುವುದಿಲ್ಲ, ವಂಚಕರಲ್ಲಿ ಅದು ಇರುವುದಿಲ್ಲ. ಆದರೆ ಸಭ್ಯ ನಾಗರಿಕರಲ್ಲಿ ಇಂಥ ಅವಗುಣಗಳನ್ನು ತಡೆ ಹಿಡಿಯುವ ಶಕ್ತಿಯನ್ನು ಆ ಭಗವಂತ ಕೊಟ್ಟಿರ್ತಾನೆ. ಅದು ಸಂಸ್ಕಾರದ ಫಲದಿಂದ, ಸಂಸ್ಕೃತಿಯ ಫಲದಿಂದ ನಮ್ಮ ಮನಸ್ಸಿನಲ್ಲಿ ಮೂಡ್ತಾ ಇದೆ, ನಮ್ಮ ಭಾವನೆಗಳು ಅರಳ್ತಾ ಇದ್ದಾವು, ಕೆರಳ್ತಾ ಇದ್ದಾವು. ಈಗಿಲ್ಲೇ ಹರಿವ ಮನ ಹರೆಯದ ನೀರೇ, ಪುರುಷ ಸಂತತಿಯ ಬಗ್ಗೆ ನಾನು ಹೇಳುವಂಥ ಮಾತಿದು. ಅದೇ ರೀತಿಯಾಗಿ ಹರೆಯದ ಪುರುಷ ಕಂಡೊಡೆ ಹರೆಯದ ನೀರೆಯ ಮನಸ್ಸು ಹರಿಯುವುದು ಸಹಜ.
ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು. ಈ ಜಗತ್ತಿನಲ್ಲಿ ಆ ಭಗವಂತ ಸೃಷ್ಟಿಸಿರುವಂತಹ ಈ ಎರಡು ಲಿಂಗಭೇದಗಳಿದಾವಲ್ಲ, ಇವು ನಿಜವಾಗಿಯೂ ಈ ಜಗತ್ತಿನಲ್ಲಿ ಆ ಭಗವಂತ ಈ ಜಗತ್ತು ಮುಂದುವರಿಯುವ ಸಲುವಾಗಿ ಮಾಡಿದಂತಹ ಒಂದು ವಿಶಿಷ್ಟವಾದಂತಹ ಅತ್ಯಂತ ಉತ್ಕೃಷ್ಟವಾಗಿರುವಂತಹ ರಚನೆ ಇದು. ಎಲ್ಲ ಪ್ರಾಣಿಗಳಿಗಿಂತಲೂ ಭಿನ್ನವಾಗಿ ಈ ಮನುಷ್ಯ ರಚನೆಯನ್ನು ಆ ಭಗವಂತ ನಮಗೆ ನೀಡಿದ್ದಾನೆ. ಆ ಪುರುಷ ಕಣ್ಣೊಡನೆ, ಹದಿಹರೆಯದ ಪುರುಷ ಕಣ್ಣೊಡನೆ ನೀರೆಯರಿಗೆ, ಸುಂದರಿಯರಿಗೆ, ನೀರೆಯರ ಕಣ್ಣೊಡನೆ ಆ ಹದಿಹರೆಯದ ಪುರುಷರಿಗೆ, ಬಾಲಕರಿಗೆ, ಹುಡುಗರಿಗೆ ಆ ಮನಸ್ಸು ಚಂಚಲವಾಗ್ತಾ ಇದೆ. ಇದು ಸಹಜ. ಆದರೆ ಸಹಜವಾಗಿರುವುದೆಲ್ಲವನ್ನೂ ಕಾರ್ಯರೂಪಕ್ಕೆ ತರುವಂತಹದ್ದು ಮನುಷ್ಯರ ಲಕ್ಷಣವಲ್ಲ, ಸಭ್ಯತೆಯ ಲಕ್ಷಣವಲ್ಲ, ಸಂಸ್ಕೃತಿಯ ಲಕ್ಷಣವಲ್ಲ. ನೀರು ಜಾರಿದಂಗೆ ಜಾರಿ ಬಿಟ್ಟನಪ್ಪ, ನಮ್ದೇನು ಉಳಿತಲ್ಲಿ? ಅದಕ್ಕೆ ಅವರಿಗೆ ಜಾರರು ಅಂತ ಕರೀತಾರ, ನೆನಪಿಟ್ಕೋಬೇಕು. ಮನಸ್ಸು ಜಾರಿದ ತಕ್ಷಣ ಆ ಜಾರಿದ ಕೊಟ್ಟಾಗ ಹೋಗ್ಬಿಟ್ನಪ್ಪಾರ ಆ ಮನುಷ್ಯ ಜಾರ ಅಂತ ಕರೀತಾರ. ಆ ಹೆಣ್ಮಗಳು ಜಾರಿದನಪ್ಪಾರ ಆಕೆಗೆ ಜಾರೆ ಅಂತ ಕರೀತಾರ. ಆ ಜಾರ, ಜಾರೆ, ಆ ಹೆಸರು ಬರಬಾರ್ದು ಅನ್ನಪ್ಪ ಅಂತಂದ್ರೆ ನಮ್ಮ ಮನಸ್ಸನ್ನು ನಾವು ಹಿಡಿತದಲ್ಲಿ ಇಟ್ಕೊಳ್ಬೇಕು. ಆದರೆ ಇದು ಸಾವಿರಾರು ವರ್ಷಗಳಿಂದಲೂ ನಮ್ಮ ನಿಸರ್ಗದಲ್ಲಿ ಸಹಜವಾಗಿರುವಂತಹ ಕಾಮ ಮನೋಭಾವನೆ ಪ್ರತಿಯೊಂದು ಜೀವಿಯಲ್ಲೂ ಇದ್ದೇ ಇದೆ. ನಾವು ನೀವು ಸಭ್ಯ ನಾಗರಿಕರು ಆಗಿ ಇದ್ದೇವೆ. ಇದಕ್ಕಿಂತ ಪೂರ್ವದಲ್ಲಿ ಸಭ್ಯ ನಾಗರಿಕರು, ಸಭ್ಯ ಮುನಿಪುಂಗವರು, ಋಷಿಪುಂಗವರು ಸಹಿತ ಅನೇಕ ಬಾರಿ ಜಾರಿ ಹೋಗಿದ್ದಾರೆ, ಜಾರಿ ಹೋಗಿದ್ದಾರೆ. ಅದಕ್ಕಾಗಿ ನಾವು ಹರೆಯದ ನೀರೇನು ಕಂಡಾಗ ನಮ್ಮ ಮನಸ್ಸು ಜಾರುವುದನ್ನು ತಡೆ ಹಿಡಿದುಕೊಳ್ಳಲಿಕ್ಕೆ ಚಾಂಚಲ್ಯವನ್ನು ಕಳೆಯುವಂಥ ಶಕ್ತಿ ನಮ್ಮಲ್ಲಿದೆ. ಆಗ ನಾವು ಅದನ್ನು ಸರಿಪಡಿಸಿಕೊಳ್ಳಬೇಕು. ಇದು ನಮ್ಮ ನಿಮ್ಮ ಕಾಲದ ವಿಷಯವಲ್ಲ. 10ನೇ ಶತಮಾನದಲ್ಲಿ ನಿಮಗೆ ಆಶ್ಚರ್ಯ ಆಗಬಹುದು, ವಡ್ಡಾರಾಧನೆ ಎನ್ನುವಂಥ ಒಂದು ಕೃತಿ ಇದೆ, ಲಿಖಿತ ರೂಪದಲ್ಲಿ ಸುಂದರವಾದ ಕಥೆಗಳು. ವಡ್ಡಾರಾಧನೆ ಸುಮಾರು 19 ನೂರಾರು ಕಥೆಗಳು ಬರ್ತಾವೆ ಅಲ್ಲಿ. ಒಬ್ಬ ತಂದೆ ಯಶೋಧರ ರಾಜ ಎನ್ನುವಂಥ ಒಬ್ಬ ರಾಜ, ಅವನಿಗೆ 5 ಜನ ಹೆಣ್ಣು ಮಕ್ಕಳು. 5 ಜನ ಹೆಣ್ಣು ಮಕ್ಕಳಲ್ಲಿ 4 ಜನ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಡ್ತಾನ. 5ನೇ ಹೆಣ್ಣು ಮಗಳು ಕೃತಿಕಾ ಅಂತ ಬರ್ತಿದ್ದಾಳ. ಆ ಕೃತಿಕಾ 16-18ನೇ ವಯಸ್ಸಿನಲ್ಲಿ ಇದ್ದಾಗ ಆ ರಾಜ ತಂದೆಯಾದಂತಹ ವ್ಯಕ್ತಿ ಆ ತನ್ನ ಮಗಳನ್ನು ನೋಡಿದಾಗ ಅವನ ಮನಸ್ಸು ಜಾರಿ ಹೋಗ್ತಾ ಇದೆ. ಜಾರಿ ಹೋಗಿ ಆ ಮಗಳನ್ನೇ ಲಗ್ನವಾಗುತ್ತಾನೆ. ಇಂಥ ಒಂದು ಮೂರ್ಖ ಪರಂಪರೆ ನೋಡ್ರಿ. ಮನುಷ್ಯ ಆ ಮನಸ್ಸು ಹರಿಯುವುದನ್ನು ಬಿಟ್ಟುಬಿಟ್ಟನಪ್ಪಾರ ಅನಾಹುತಗಳು, ದುಷ್ಟ ಸಂಪ್ರದಾಯಗಳು ನಮ್ಮಲ್ಲಿ ಬೆಳೀತಾ ಇದಾವು. ಅದಕ್ಕಾಗಿ ನಾವು ಎಚ್ಚರವಾಗಿ ಇರಬೇಕು. ಹಾಗಾದ್ರೆ ಎಚ್ಚರವಾಗಿ ಇರಬೇಕು, ನಾವು ಏನು ಮಾಡಬೇಕು ನೋಡ್ಕೊಳ್ಳ್ರಿ. ಮನುಷ್ಯ ತಪ್ಪು ಮಾಡುವ ಸಹಜ, ತಪ್ಪು ಮಾಡದಂತೆ ನೋಡಿಕೊಳ್ಳುವಂತಹದ್ದು ನಮ್ಮ ಮನುಷ್ಯ ಸ್ವಭಾವ ಇದೆ. ಈಗಿಲ್ಲೇ ಅದನ್ನು ಅಕ್ಕ ಮಹಾದೇವಿಯ ವಚನದ ಮೂಲಕವಾಗಿ ನಿಮಗೆ ಬಹಳ ಚೆನ್ನಾಗಿ ಹೇಳಲಿಕ್ಕೆ ಬಯಸ್ತೇನೆ ನಾನು. ಮನಸ್ಸು ಹೇಗಿದೆ ನೋಡಿಕೊಳ್ಳ್ರಿ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ. ಇಡೀ ಸೃಷ್ಟಿಯ ರಚನಾಕ್ರಮಕ್ಕೆ ಅಥವಾ ಈ ಸೃಷ್ಟಿ ಈ ರೀತಿಯಾಗಿ ಸುಂದರವಾಗಿ ಕಾಣಲಿಕ್ಕೆ ಆ ರವಿನೇ ಕಾರಣೀಕರ್ತ, ಸೂರ್ಯದೇವನೇ ಕಾರಣೀಕರ್ತ. ಚೇಷ್ಟೆ ಅಂದರೆ ಚಟುವಟಿಕೆ ಅಂದ್ರೆ, ಮತ್ತೆ ಇಲ್ಲಿ ಚೇಷ್ಟೆ ಅಂತ ತಮಾಷೆ ತಿಳ್ಕೊಬೇಡ್ರಿ. ಚೇಷ್ಟೆ ಚಟುವಟಿಕೆ. ಈ ಪೃಥ್ವಿಯಲ್ಲಿರುವಂಥ ಎಲ್ಲ ಸಕಲ ಜೀವರಾಶಿಗಳ ಚಟುವಟಿಕೆಗಳಿಗೆ ಮೂಲ ಕಾರಣೀಕರ್ತ ಸೂರ್ಯದೇವ. ಇದನ್ನು ಬಹಿರಂಗದ ಉದಾಹರಣೆ ಕೊಡ್ತಾಳೆ ಅಕ್ಕ ಮಹಾದೇವಿ. ನೋಡ್ರಿ, ಅಷ್ಟೇ ಎಂಥ ಒಬ್ಬ ಅತ್ಯಂತ ನೈತಿಕ ಸ್ಥೈರ್ಯ ಇರುವಂಥ ಹೆಣ್ಣುಮಗಳಾಕಿ ಶರಣೆ. ಮೊದಲು ಬಹಿರಂಗದ ಉದಾಹರಣೆ ಕೊಟ್ಟಲು, ಈಗ ಅಂತರಂಗದ ಉದಾಹರಣೆ ಕೊಡ್ತಾಳೆ ಈಗ ಆಕಿ. ಕರಣಂಗಳ ಚೇಷ್ಟೆಗೆ ಮನವೇ ಬೀಜ. ಪಂಚೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ತ್ವಚೆಗಳು ಏನಿದಾವಲ್ಲ, ಈ ಐದು ಇಂದ್ರಿಯಗಳ ಮೂಲಕವಾಗಿ ನಾವು ಜ್ಞಾನ ಪಡ್ಕೊಳ್ತೇವೆ. ಅದರ ಮೂಲಕವಾಗಿ ಇದೆಲ್ಲ ಕಾರಣೀಕರ್ತ ಮನಸ್ಸು. ಕರಣೇಂದ್ರಿಯಗಳ ಚೇಷ್ಟೆಗೆ, ಕರಣೇಂದ್ರಿಯಗಳ ಚಟುವಟಿಕೆಗಳಿಗೆ ಎಲ್ಲ ಕಾರಣೀಕರ್ತ ಮನಸ್ಸು. ಇದು ನಮ್ಮದು ನಿಮ್ಮದು ಆತು. ಅಕ್ಕ ಮಹಾದೇವಿ ಈ ಮನಸ್ಸಿನ ಬಗ್ಗೆ ಹೇಳ್ತಾಳ, ಎನಗೆ ಇರುವುದೊಂದು ಒಂದೇ ಮನ. ನೋಡ್ರಿ ಹೆಂಗಿದೆ, ಎನಗಿರುವುದು ಒಂದೇ ಮನ ಅಂದ್ರೆ ನಿಷ್ಠೆಯ ಮನ ಅಂತ, ಚಂಚಲವಾದ ಮನಸ್ಸು ಇಲ್ಲ ಆಕಿದು. ಅದು ಶರಣೆಯ ಮನಸ್ಸು, ಶರಣರ ಮನಸ್ಸದು. ನಮ್ಮ ನಿಮ್ಮ ಮನಸ್ಸು ಚಂಚಲವಾದು, ಜಾರುವುದು, ಹರಿಯುವುದು ನಮ್ಮದು. ಹಂಗಾರೆ ಎನಗೆ ಇರುವುದು ಒಂದೇ ಮನ. ಒಂದೇ ಮನ ಅಂದರೆ ನಿಷ್ಠೆಯ, ಶ್ರದ್ಧೆಯ, ವಿಶ್ವಾಸದ, ನಂಬಿಕೆಯ ಯಾರಲ್ಲಿ? ಚನ್ನಮಲ್ಲಿಕಾರ್ಜುನನಲ್ಲಿ. ಎನಗಿರುವುದು ಒಂದೇ ಮನ, ಆ ಮನ ನಿಮ್ಮಲ್ಲಿ ಸೈವರೆದ ಬಳಿಕ. ಅಂಥ ನಿಷ್ಠೆಯ ಮನಸ್ಸನ್ನು ನಾನು ನಿನ್ನಲ್ಲಿ ಇಟ್ಟುಕೊಂಡಿದ್ದೇನೆ ಚನ್ನಮಲ್ಲಿಕಾರ್ಜುನ, ನಿನ್ನಲ್ಲಿ ಇಟ್ಟಿದ್ದೇನೆ, ನಿನ್ನಲ್ಲಿ ಇಟ್ಟಿದ್ದೇನೆ, ಬೇರೆ ಯಾವುದೂ ನನಗೆ ಬೇಕಾಗಿಲ್ಲ. ಇನ್ನು ಏವೇನು, ಇನ್ನು ಏನು ಕೊಡ್ಲಪ್ಪ ಹಂಗಾರ? ನನಗಿರೋದು ಒಂದೇ ಒಂದು ಮನಸ್ಸು, ಅದನ್ನೇ ಮನಸ್ಸನ್ನು ನಿನಗೆ ಕೊಟ್ಬಿಟ್ಟಿದ್ದೇನೆ ನಾನು, ನಿನ್ನನ್ನು ನಾನು ಬೆಚ್ಕೊಂಡಿದ್ದೇನೆ, ಅದಕ್ಕಾಗಿ ನೀನೇ ಅದನ್ನು ಬೆಚ್ಕೊಂಡು ನನ್ನ ಉದ್ಧಾರ ಮಾಡಬೇಕು ಅಂತ ತಿಳ್ಕೊಂಡು ಅಕ್ಕ ಮಹಾದೇವಿ ಹೇಳ್ತಾಳ. ನಿಷ್ಠೆಯ ಮನಸ್ಸು ಇದ್ದಾಗ ಶರಣರಾಗುತ್ತಾರೆ, ಶರಣೆಯರಾಗುತ್ತಾರೆ. ಅದಕ್ಕಾಗಿ ನಾನು ಹೇಳುವುದು, ಇಂಥ ಚಂಚಲವಾದ ಮನಸ್ಸನ್ನು ನಾವು ಶರಣರಂತೆ ಪರಿವರ್ತನೆಗೊಳಿಸಿಕೊಳ್ಬೇಕಾಗಿದ್ದರೆ ನಮ್ಮ ಮನಸ್ಸಿಗೆ, ನಮ್ಮ ಭಾವನೆಗಳಿಗೆ, ನಮ್ಮ ವಿಚಾರಗಳಿಗೆ ಒಂದು ಟಾನಿಕ್ ಕೊಡಬೇಕು. ಏನು ಟಾನಿಕ್ ಅದು? ಶರಣರ ನೋಡ್ರಿ, ನೀರಿನಲು ಹರಿದರೆಂತಯ್ಯ, ನೀರಿನಲು ಹರಿದರೆ ಎಂತಯ್ಯ, ಹರಿಯಲಿಕ್ಕೆ ಅವಕಾಶ ಕೊಡಬಾರ್ದು ಅಂತ ಹರಿಯೋ ಹೊತ್ತು ಬಂತಪ್ಪ ಅಂತಂದ್ರೆ ಶರಣರ ನಡೆ ನುಡಿಗಳನ್ನು ಬದುಕಿನಲ್ಲಿ ಅರಗಿಸಿ. ನೋಡ್ಕೊಳ್ರಿ, ಈ ಹರಿವ ಮನವನ್ನು ತರಿದು ಇಕ್ಕಲು.
ಅಕ್ಕ ಮಹಾದೇವಿ ಹೇಳ್ತಾಳೆ ಈಗ, ಎನಗಿರುವುದು ಒಂದೇ ಮನ, ಅದನ್ನು ನಾನು ಇಕ್ಕಿ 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 ಸರಿದಾರಿ ತಂದಿದ್ದೇನೆ ಅದನ್ನು. ಆ ಪ್ರಭುಲಿಂಗ ಲೀಲೆಯಲ್ಲಿ ಒಂದು ಮಾತು, ಸುಂದರವಾದ ಪದ್ಯ ಬರ್ತಾ ಇದೆ ಅಕ್ಕ ಮಹಾದೇವಿ ಬಗ್ಗೆ. ಗೋಮುಖ ವ್ಯಾಘ್ರಂಗಳಂದದೆ ಕಾಮ ಮೊದಲಾದ ಕೆಳ ವಿಷಯ ಸ್ತೋಮವನ್ನು ಮುರಿದಿಕ್ಕಿ ಮುಂಬರಿದಂತರಂಗದಲ್ಲಿ. ಮನುಷ್ಯನಲ್ಲಿ ಇರುವಂತಹ ಈ ಮನೋಭಾವನೆಗಳು, ಚಂಚಲವಾದ ಮನೋಭಾವನೆಗಳು ಏನಿದಾವಲ್ಲ, ಕಾಮವಾಸನೆ ಏನಿದೆಯಲ್ಲ, ಇದು ಆಕಳ ಸೋಗಿನಲ್ಲಿ ಬರ್ತಾ ಇದೆ. ಆಕಳ ಸೋಗಿನಲ್ಲಿ ಆಕಳ ಮುಖ ಇರ್ತಕ್ಕ ಗೋಮುಖ ವ್ಯಾಘ್ರಗಳಿವು. ಮೊದಮೊದಲ ಆಸೆಯನ್ನು ಮೂಲ ಬರ್ತಿದ್ದಾವು, ಆಸೆಯ ಮೂಲಕವಾಗಿ ನಮ್ಮ ದುಷ್ಟ ಬುದ್ಧಿಯನ್ನು ಜಾಗೃತ ಮಾಡ್ತದವು, ಹುಲಿಯ ರೂಪವನ್ನು ತಾಳ್ತಾ ಇದ್ದವು. ಪ್ರಭುಲಿಂಗ ಲೀಲೆಯಲ್ಲಿ ಚಾಮರಸ ಅಕ್ಕ ಮಹಾದೇವಿಯನ್ನು ಬಣ್ಣನೆ ಮಾಡುವಂಥ ಪದ್ಯ ಇದು. ಇಂಥ ಆ ದುಷ್ಟ ಗುಣಗಳು ಬರದಂತೆ ಅವನ್ನ ತರದಿಕ್ಕಿಲ್ಲು ಯಾರು? ಅಕ್ಕ ಮಹಾದೇವಿ. ಅದೇ ರೀತಿಯಾಗಿ ನಮ್ಮ ದುಷ್ಟ ಬುದ್ಧಿಯನ್ನು, ಹರಿವ ಮನಸ್ಸನ್ನು, ಜಾರುವ ಮನಸ್ಸನ್ನು ತರಿದು ಇಕ್ಕಲು. ಆ ಇಕ್ಕಲು ಎನ್ನುವಂಥ ಶಬ್ದವೇ ವಿಶಿಷ್ಟವಾದಂಥದ್ದು. ಅದು ಒಂದು ಬಾರಿ ಇಕ್ಕಲೆ ಅವನ್ನ, ಹಳ್ಳಿ ಒಳಗೆ ಹೇಳ್ತಾರೆ ನೋಡ್ರಿ, ಒಂದು ಬಾರಿ ಇಕ್ಕಲೆ ಅವನ್ನ ಅಂದ್ರೇನು, ತಿರುಗಿ ಎದ್ರಬಾರ್ದವ. ಮುರಿದು ಇಕ್ಕಲು, ಇಕ್ಕಲು ಹಂಗಾರೆ ಒಂದು ಬಾರಿ, ಒಂದೇ ಒಂದು ಸಾರಿ ಇಕ್ಕಿ ಬಿಟ್ಟನಪ್ಪಾರ, ಹೊಡ್ತಾ ಹೊಡೆದಪ್ಪಾರ. ಕನ್ನಡ ಶಬ್ದದ ಒಂದು ಶಕ್ತಿ ಯಾವುದು? ಇಂಗ್ಲೀಷಿನಲ್ಲಿ ಇಂಥ ಶಬ್ದ ಬರೋಕ್ಕೆ ಸಾಧ್ಯವೇ ಇಲ್ಲ. ಹೊಡಿ, ಬೀಟ್ ಬೀಟಿ ಬೀಟಿಮ್ ಬೀಟಿಮ್. ಆದರೆ ಕನ್ನಡದಲ್ಲಿ ಇಕ್ಕು ಹೊಡಿ ಬೇರೆ. ಹೊಡೆದನಪ್ಪ ಹೇಳ್ಬೋದವ, ಇಕ್ಕಿನಪ್ಪ ಹೇಳಕ್ಕೆ ಬರಂಗಿಲ್ಲ ಅವಾಗ. ಹಂಗೆ ಇಂಥ ಚಂಚಲವಾದ ಮನಸ್ಸನ್ನು, ಹರಿಯುವ ಮನಸ್ಸನ್ನು, ಜಾರುವ ಮನಸ್ಸನ್ನು, ಸಹಜವಾಗಿರುವ ಈ ಮನಸ್ಸನ್ನು ಇಕ್ಕಿ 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 ಬಡಿದು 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 ತಿರುಗಿ ಮ್ಯಾಕೆ ಹೇಳಕ್ಕೆ ಬರದಂಗೆ ಶರಣರ ಸುಳ್ಳು ನುಡಿಗಳನ್ನು ಅರಗಿಸಿ ನಮ್ಮ ಬದುಕಿನಲ್ಲಿ ನಾವು ಅಳವಡಿಸಿಕೊಳ್ಳಬೇಕು. BASAVANNA ನವರು ಹೇಳಿದಂತೆ, ಏಸು ದಿನ ಬದುಕಿದಾಡೇನು, 5 ದಿನ ಬದುಕಿದಾಡೇನು, 4 ದಿನ ಬದುಕಿದಾಡೇನು ಬೇಡ, ಒಂದೇ ಒಂದು ದಿನ ಲೇಸೆನಿಸಿಕೊಂಡು ಬದುಕಿದರೆ ಸಾಕು. ಈ ಹರಿಯುವ ಮನಸ್ಸನ್ನು ನಾವು ನಿಲ್ಲಿಸಬೇಕು, ಇಕ್ಕಬೇಕು. ಶರಣರ ಮಾರ್ಗದಲ್ಲಿ ನಡೆಯೋಣ. ನಾವು ನೀವು ಚೆನ್ನಾಗಿಯೇ ಬದುಕೋಣ. ಶರಣ ಪಥವನ್ನು ಬಿಡದಂತೆ ಕಾಪಾಡಿಕೊಳ್ಳೋಣ. ಎಲ್ಲರಿಗೂ ಶರಣ ಶರಣಾರ್ಥಿ.